ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ Sheela Reddy.
ಜೀವನಕ್ಕೆ ಪ್ರೀತಿ ಪ್ರಯಾಣ.
ಆ್ಯಂಡ್ ಇವಾಗ ನಾನು ಏನು ಕೆಲಸ ಮಾಡ್ತಾಯಿದ್ದೀನಿ ಅನ್ನೋದು ಒಂದು ಚಿಕ್ಕ ಮಿನಿ ವ್ಲಾಗ್ ಥರ ಮಾಡಾಕ್ತೀನಿ. ಸೊ ಹಾಗಾಗಿ ಫಸ್ಟ್ ಔಟ್ಫಿಟ್ ಚೇಂಜ್ ಮಾಡ್ಕೊಂಡು ಬರುವ. ಸೊ ಎಸ್, ನಾನು ಔಟ್ಫಿಟ್ ಚೇಂಜ್ ಮಾಡಿಕೊಂಡು ಇಷ್ಟು ಬಟ್ಟೆಗಳನ್ನ ಒಗೆಯೋದಕ್ಕೆ ಅಂತ ಬಂದಿದ್ದೀನಿ. ಕೈಯಲ್ಲೆಲ್ಲ ಒಗೆಯಲ್ಲ, ವಾಷಿಂಗ್ ಮಿಷಿನ್ಗೆ ಹಾಕೋದು. ಒಂದು ವಾರದಿಂದ ನನ್ನ ಬಟ್ಟೆಗಳನ್ನ ಒಕ್ಕೊಂಡಿಲ್ಲ, ಸೊ ಜಾಸ್ತಿ ಬಿದ್ದೋಗ್ಬಿಟ್ಟೈತೆ ನೋಡಿ. ಸೊ ಇವಾಗ ಅನಿಸ್ತೈತಲ್ಲ, ಇದೆಲ್ಲ ನಮ್ಮಮ್ಮ ಬೆಳೆಸಿರೋಂಥ ವಿಳ್ಯದೆಲೆ, ಚೆನ್ನಾಗಿ ಬೆಳೆಸೋರೆ ಅಲ್ವಾ? ಆಚೆಗಡೆ ಫುಲ್ಲು ಹಬ್ಬಿರ್ಕೊಂಡೈತಿ. ಮನೆ ಹಿಂದೆ ಈ ಥರ ಐತೆ. ನಮ್ಮ ಕುರಿಗಳೆಲ್ಲ ಹೋಗಲ್ಲಿ ಮೇಯ್ತವೆ. ನನ್ನ ತಂಗಿ ಆಲ್ರೆಡಿ ಒಂದು ಟ್ರಿಪ್ಪು ಬಟ್ಟೆ ಎಲ್ಲ ವಾಶ್ ಮಾಡಿದ್ದಾಳೆ, ನಂದು ಮಾತ್ರ ಇಷ್ಟ ಐತೆ. ಇವಾಗ ಒಕ್ಕೊಂಡು ನೆಕ್ಸ್ಟ್ ಕೆಲಸ ಏನಕ್ಕೆ ಹೋಗ್ತೀನಿ ಅನ್ನೋದನ್ನ ನೋಡಿ. ಸೊ ಎಸ್, ಇಲ್ಲೆಲ್ಲ ಕ್ಲೀನ್ ಮಾಡೋಕ್ಕೆ ಬಂದಿದ್ದೀವಿ. ನಾನು ಮತ್ತು ಸಿಂಧು ಇಬ್ಬರು ಇಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ತೋರಿಸ್ತೀವಿ. ಇಲ್ಲಿ ಆಲ್ರೆಡಿ ಇಷ್ಟು ಕ್ಲೀನ್ ಆಗಿದೆ, ನೆಕ್ಸ್ಟ್ ಹೇಗೆ ಅಂತ. ಇದೇ ಗ್ಯಾಪಲ್ಲಿ ನನ್ನ ಮಗಿಂಗೆ ಕಾಲಿಂಗ್ ಕನೆಕ್ಟ್ ಆಗ್ತಾ ಇಲ್ಲ ಅಂತೆ. ಹಿಂದೆ ಕ್ಲಿಪ್ಸ್ ನೋಡಿದ್ರಲ್ಲ, ಕೆಲಸ ಎಲ್ಲ ಮುಗಿಸಿದ್ಮೇಲೆ ಕಾಲಿಂಗ್ ಆಗಿತ್ತು. ಕಾಲೆಲ್ಲ ತೊಳ್ಕೊಂಡು ನಾನು ಒಳಗೆ ಬಂದೆ. ತುಂಬ ಸುಸ್ತಾಗ್ತಿತ್ತು, ನೀರು ಕುಡಿಯೋಣ ಅಂತ. ಅದ್ರೊಳಗಡೆ ಸ್ವಲ್ಪ ಚಿಯಾ ಸೀಡ್ಸ್ ಹಾಕ್ಕೊಂಡಿದ್ದೆ. ಕುಡಿತಾ ಕುಡಿತಾ ಕೈ ಫುಲ್ಲು ಎಷ್ಟು ಉರಿ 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 ಆಗ್ತೈತೆ ಅಂದರೆ ಯಪ್ಪ. ಡೈಲಿ ಅಂದರೆ ಎವ್ರಿ ಡೇ ಇದೇ ರೂಟೀನ್ ಇಟ್ಕೊಂಡಿರೋರು ಹೇಗೆ? ಈಗ ನಾನೊಂದು ಸ್ವಲ್ಪ ಅದೇ ರೂಟೀನ್ ಇಟ್ಕೊಂಡಿದ್ದೀನಿ, ಬಟ್ ಪರವಾಗಿಲ್ಲ. ಬಟ್ ಡೈಲಿ ಮಾಡೋರು ತುಂಬ ಕಷ್ಟ. ಆ್ಯಂಡ್ ಅಲ್ಲಿ ಸ್ವಲ್ಪ ಆಫ್ ಸೈಟಲ್ಲಿ ಮಾಡ್ತಾಯಿದ್ದು. ಆ್ಯಂಡ್ ಈ ಕಡೆ ಬಂದ್ಬಿಟ್ಟು ಫುಲ್ ಇದೆ, ನಮ್ಮಪ್ಪ ಕ್ಲೀನ್ ಮಾಡಿಸಿದ್ದಾರೆ. ಬಟ್ ಆ ಜಮೀನವರು ನಮಗೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಹಾಗಾಗಿ ಅಲ್ಲೇ ಕ್ಲೀನ್ ಮಾಡಬೇಕಾದ್ರೆ ನಾನು ವೀಡಿಯೋನ
ದೊಡ್ಡ ಪೈಲ್ವಾನು ಅಲ್ಲಿ ಏನೋ ಹಾವು ಬಂದೈತೆ, ಬನ್ನಿ ಕಡ್ಡಿ ತಗೊಂಡೋದಕ್ಕೆ ಹೋಗ್ತವ್ರೆ ಆಯಿತಾ. ನೋಡೋಣ ಅವ್ರು ಯಾವ ರೇಂಜ್ಗೆ ಓಡಿಸ್ತಾರೆ ಅಂತ. ಹೋಗ್ತವ್ರೆ ನೋಡಿ, ಅಲ್ಲಿ ಫುಲ್ ಫಾಸ್ಟಾಗಿ ಓಡ್ತವ್ರೆ ಆ ಬಿಲ್ಡಿಂಗಲ್ಲಿ, ಈ ಬಿಲ್ಡಿಂಗಂತೆ.
ಅದೇ ನೀರಾವೆ ಅನ್ಕೊಂತೀನಿ.
ಇಲ್ಲ ಮೋ.
ಇಲ್ವಾ?
ಹಾಂ,
ಅದೇ ಆಂಟಿ.
ಹಾಂ.
ಅದೇ. ಅಯ್ಯೋ,
ಅಯ್ಯೋ, ಟೇರ್ ಕೇಸ್ ಹತ್ರ ಹೋಯ್ತೈತೆ ನಾನು.
உள்ள சுத்தாடுறது.
ಹಾ, ಹುಷಾರು, ಅಲ್ಲೇ ಎಲ್ಲೋ ಇರ್ತೈತಿ ಇಷ್ಟಿಲ್ಲ ಅಂದ್ರೆ.
ಮಡ್ಕೊಳ್ತೀನಿ ಶಾನೆ ಗೋಬಿ ಮಡ್ಕೊಳ್ತಾನೆ ಅಲ್ಲಿ.
ಆ ಪೈಪ್ ಒಳಗಡೆಗೆಲ್ಲ ಹೋಗಲ್ಲ ತಾನೇ?
ಅದು ಅದ್ರಲ್ಲಿ ಬೇಡ, ಅದ್ರಲ್ಲಿ ಬೇಡ. ಹಾಂ, ಅದೇ ಅದೇ ಇಲ್ಲ, ಅದೇ
ಹಾ, ಅಲ್ಲೇ ಐತೆ, ಅಲ್ಲೇ ಐತೆ.
ஐயோ அப்பா.
என்ன பாம்பு அது?
தண்ணி பாம்பா?
ಅಮ್ಮ, ಅದ್ರ ಅಲ್ಲ ಅಲ್ಲ, ನಾಗರಾವಲ್ಲ.
ಏ ಇಲ್ಲ, தண்ணி பாம்பு அடி.
ನಾಗರಾವ್ ಆಗಿದ್ರೆ ಇಷ್ಟೊತ್ತಿಗಾಗ್ಲೇ ಬಿಡ್ತಿತ್ತು ತಲೆ.
ಬಸ್.
ನಾಗರಾವಲ್ಲ ಅದು.
ಇದ್ರೆ ಅಡಿ போதும்.
ಏ, ಕಬ್ಣದ್ ಯಾವ್ದೋ ಐತ, ಅದ್ ತಗೊಂಡ್ ಹೊಡಿಯಪ್ಪ.
ಅಸ ಇದೇ
ಓ, ಎಗ್ರುತ್ತೆ ಅನ್ಸುತ್ತೆ.
போட்ட அடி அடிச்சலனா ஒடியோ.
தண்ணி அடி.
நான் அடிக்கிறேன், நான் எப்போ நான் அங்கிருந்து வந்து கூட்டாங்க இப்போ.
ಎಗ್ರುತ್ತೆ ಅನ್ನೋ ಭಯ.
ம். பெருசா குச்சி எதுவும் இல்லைல்ல?
ಏನಪ್ಪ?
இரு, ரொம்ப அடிக்காத நைட்டு.
ಏ!
அடினா அப்படி பயப்படுற அப்படி.
ஏதோ முழுங்கிட்டு இருக்குதா?
திமிர் பண்ணுறது நான் ಅಲ್ಲಿ ಅಲ್ಲಿ ಮೋರಿಗೆ ಈಚೆ ಪಕ್ಕ. ಹಾ, ಅಲ್ಲಿ ಕೋಳಿ ಅಂಗಡಿ ಪಕ್ಕದ ನೋಡು.
ಇಷ್ಟ ಇವತ್ತಿನ ವಿಡಿಯೋ. ಸಿಗುವ ನೆಕ್ಸ್ಟ್. ಬಾಯ್.